ಹಾಯ್ ಫ್ರೆಂಡ್ಸ್, ನಾನು ನಿರಂಜನ ಸಟ್ಟುಮುಡಿಗೆ ಉದ್ಯಪ್ಪಗಳೇ ರೀಚ್ ಆದೆ. ಹಾಗೆ ಬಂದಂಗೆ ನಾನು ಹೇಳಿದೆ ಎಲ್ಲರಲ್ಲೂ ಒಂದು ಫೋಟೋ ತಗ ಮಾಡಿಕೊಂಡು ಹಾಗೆ ಎಲ್ಲರನ್ನು ಸ್ಟೇಜಿನ ಮೇಲೆ ನಿಲ್ಲಿಸಿದೆ. ಬೈಕಲ್ಲಿ ಫೋಟೋಕ್ಕೆ ಫೋಸ್ ಕೊಟ್ಟು ಎಲ್ಲರ ಫೋಟೋವ ನಾನು ಬೇರೆ ಬೇರೆ ರೀತಿಲಿ ಆ್ಯಂಗಲ್ ತೆಗೆದೆ. ವಿಡಿಯೋ ತೆಗೋ ಸಣ್ಣ ಪುಟ್ಟ ಶೇಕ್ ಆಯ್ತು. sattumudi ದಿಬ್ಬಣ ಬಪ್ಪಲೆ ರಜ್ಜ ಸಮಯ ಇದ್ದೊಳ್ಳಿ ಹೇಳಿದ ಕಾರಣ ಕಾಪಿಗೆ ಎಲ್ಲರೂ ಕೂದೆ. ಕಾಪಿಗೆ ಇಡ್ಲಿ, ವಡೆ ಮತ್ತು ಚಾಕ್ಲೇಟ್ ಬರ್ಫಿ ಹಾಗೆಲ್ಲ ಇತ್ತು. ಅಂತೂ ಬಾರ್ ಲಾಯ್ಕಿತ್ತು ಕಾಪಿ. ಎಲ್ಲರೂ ಬಾರಿ ಸಟ್ಟುಮುಡಿಯ ಸಡಗರ ಸಂಭ್ರಮಲ್ಲಿ ಆ ಕಾಪಿಯ ಸವಿಕೊಂಡು ಇಡ್ಲಿಯ, ವಡೆಯ, ಚಾಕ್ಲೇಟ್ ಬರ್ಫಿ ಎಲ್ಲ ತಿಂತಾ ಇದ್ದವು. ನಾನು ಇಡ್ಲಿ ಮತ್ತು ಚಾಕ್ಲೇಟ್ ಬರ್ಫಿ ಮಾತ್ರ ತಗೊಂಡದು, ಉದ್ಯಪ್ಪಾಳೆ ಎಣ್ಣೆ ಪಸೆ ಬೇಡ ಅಳಿಕೊಂಡು. ಸ್ವಾಗತ ಕೋರ್ಲೆ ಎಲ್ಲರೂ ರೆಡಿ ಆಯ್ದವು. ಇಲ್ಲಿಗ ರತ್ನಾಕ ಎತ್ತಿದವು. ಹಿಂದಂದ ತಿಮ್ಮಪ್ಪಯ್ಯ ಬಾವಂದೆ ಬರ್ತಾ ಇದ್ದವು. ಸೊ ಅವಕ್ಕಿನ್ನು ಕಾಪಿ ಆಯಕಷ್ಟೇ. ಎಂಗಳದ್ದು ಫಸ್ಟ್ ಹಣ ಹಂತಿಯ ಕಾಪಿ ಕಳೆದತ್ತು. ಅಷ್ಟಪ್ಪಗ ಇಲ್ಲಿ ಶಿಂಗಾರಿ ಮೇಳದ ತಂಡದ ಇದ್ದ ಕಾರಣ ಅವರ ಹತ್ರ ಹೇಳಿದೆ, ಒಂದು ಫೋಸ್ ಕೊಡಿ, ನಾನೊಂದು ಫೋಟೋ ತೆಗೆತ್ತೆ ನಿಗಳ ಟೀಮ್ ನಾಳಿಕೊಂಡು. ಹಾಗೆ ಅದಕ್ಕೆಲ್ಲರೂ ನಿಂದು ಒಂದು ಫೋಸ್ ಕೊಟ್ಟವು. ಸೊ ಇಲ್ಲಿ ಎರಡನೇ ಹಂತಿಗೆ ಪ್ರಮೋದ ಭಾವ, ಧನ್ಯ, ಶಂಕರಮೂಲೆ ಚಿಕ್ಕಮ್ಮ, ರತ್ನಕ್ಕ, ತಿಮ್ಮಪ್ಪಯ್ಯ ಭಾವ ಎಲ್ಲರೂ ಇದ್ದವು. ಇದು ನಮ್ಮ ವಿಡಿಯೋಗ್ರಾಫರ್. ಇವು ಎಷ್ಟೇ ಸ್ಮಾರ್ಟ್ ಹಾಗೆ ಇವು ತಗುವ ವಿಡಿಯೋದ ಅಷ್ಟೇ ಸ್ಮಾರ್ಟ್ ಆಗಿದ್ದು. sattumudi ದಿಬ್ಬಣದವು ಬಂದವು. ಈಗ ಶಿಂಗಾರಿ ಮೇಳದವು chende ಬಾರಿಸಲು ಶುರು ಮಾಡಿದವು. ವಿಡಿಯೋಗ್ರಾಫರ್ ಅಣ್ಣ ಇದ ವಿಡಿಯೋ ತೆಗಿತಾ ಇದ್ದವು, ಬೇರೆ ಬೇರೆ ಆಂಗಲ್ ಎಲ್ಲ ತೆಗಿತಾ ಇದ್ದವು. ಸರ್ಪಂಗಳ ಮನೆಯು ಮುದ್ರಾಜ ಮನೆಯವರ ಎದುರುಗೊಂಬಲೆ ಸಿದ್ಧ ಆಯ್ದವು. ಎಲ್ಲರೂ ಕಾರಿಂದ ಇಳಿತಾ ಇದ್ದವಷ್ಟೇ. ನಡ್ಸಾರಪ್ಪಚ್ಚಿ ಅವರ ಸ್ವಾಗತ ಮಾಡಲಿ ನೇರವಾಗಿ ಹೋಯ್ದವು. ಈ ಶಿಂಗಾರಿ ಮೇಳದ ತಂಡಲ್ಲಿ ಎಲ್ಲರದೇ ಬಾರಿ ಯೂತ್ಗ, ಆದ ಕಾರಣವೇ ನಾನು ಗ್ರೇಷಿದ ಆಗಳೆ ಇವು chende ಬಡಿಯಲ್ಲ ಬಾರಿ ಹುಷಾರಿ ಕುಡಿ ಉಂಡು. ನಾನು ಗ್ರೇಷಿ ಹಂಗಾಯ್ತು, ಬಾರಿ ಲಾಯ್ಕಲ್ಲಿ ಬಡಿತಾ ಇದ್ದವು. ಹೇಳಿದ್ರೆ ಯೂತ್ ಅಪ್ಪಗ ಒಂದು ಹುಮ್ಮಸ್ಸು ಬೇರೆ ಇರ್ತಲ್ಲ ಆ ಏಜ್ಲಿ, ಟೀನೇಜ್ಲಿಪ್ಪ ಹುಮ್ಮಸ್ಸೇ ಬೇರೆ. ಸೊ ನೋಡಿ ಹೆಂಗೆ ಬಡಿತಾ ಇದ್ದವು ಉಂಡು.
ಇಲ್ಲಿ ನಿರಂಜನ, ನಿಖಿಲಶ್ರೀ ಎಲ್ಲ ಕಾರಿಂದ ಇಳಿದವು. ನಿರಂಜನ ಅತ್ತೆ, ಮಾವ ಮತ್ತೆ ಭಾವ ಮತ್ತೆ ನಿಖಿಲನ ಅಜ್ಜ ಅಜ್ಜಿ ಎಲ್ಲರೂ ಇದ್ದವು. ಟೋಟಲ್ ಆಗಿ ಮುದ್ರಾಜೆಯ ಫ್ಯಾಮಿಲಿ, ಸಂಬಂಧಿಕರು ಎಲ್ಲರೂ ಇದ್ದವು. ಹಾಗೆ ದಿಬ್ಬಣ ಸ್ವಾಗತ ಮಾಡಲೆ chende ಮೇಳದವು ಅಂತಿಮ ಹಂತದ chende ಬಾರಿಸ್ತಾ ಇದ್ದವು. ಅಂತಿಮ ಹಂತ ಅಲ್ರೆ ಹೆಂಗೆ ಗೊತ್ತಪ್ಪದೊಳ್ರೆ, chende ಏರು ಪೆಟ್ಟಿಲಿ ಹೊಡೆದರೆ ಅದು ಅಂತಿಮ ಅಂತ ಹಳಿಯೇ ಲೆಕ್ಕ, ಫೈನಲ್ ಹಂತಕ್ಕೆ ಮುಟ್ಟಿತ್ತು ಉಂಟು. ಸೊ ದಿಬ್ಬಣದವು ಇದೀಗ ಒಳಂಗೆ ಪ್ರವೇಶ ಮಾಡ್ತವು. ಇದ ಮುದ್ರಾಜೆ ಮನೆಯ ಸಂಬಂಧಿಕರು, ಕುಟುಂಬದವು ಎಲ್ಲರೂ ಇದ್ದವು. ಅವಕ್ಕೆಲ್ಲರಿಗೂ ಕೈಕಾಲು ತೊಳೆಯಲೆ ನೀರು, ಅದೇ ರೀತಿ ಉದ್ದುಲೆ ವಸ್ತ್ರ ಎಲ್ಲವನ್ನು ಈಗ ಏರ್ಪಾಡು ಮಾಡಿದ್ದವು. ಇದೀಗ ಅವು ಒಳಂಗೆ ಆಗಮಿಸ್ತಾ ಇದ್ದವು. ಇನ್ನು ಅವಕ್ಕೆ ಕಾಪಿ ಎಲ್ಲ ಆಯಕು. ಹಾಗೆ shingari mela ತಂಡವು ನಾವೊಂದು ಪ್ರದರ್ಶನ ಕೊಡ್ತೇನೆ ಅಂತ ಹೇಳಿದ್ದೆವು. ಹಾಗೆ ಅವು ಸಿದ್ಧ ಇದ್ದವು ಇದೀಗ.
shingari mela ಬಾರಿ ಲಾಯ್ಕ ಆಯ್ದು. ಇವು ಮಹಿಷಮರ್ದಿನಿ shingari mela ಅಳಿಕೊಂಡು ಈ ತಂಡದ ಹೆಸರು. ನಿಂಗ ಯಾರಿಂಗಾರ ಆಸಕ್ತರಿದ್ದರೆ ಸಂಪರ್ಕಿಸಿ ಇವರ. ಈ ಶಿಂಗಾರಿ ಮೇಳದ ವಿಡಿಯೋ ಕ್ಲಿಪ್ ಅನ್ನು ಬೇರೆ ಒಂದು ಅಪ್ಲೋಡ್ ಮಾಡ್ತೆ. ಅದರ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೆ. ನಿಂಗೆ ಇದೇ ರೀತಿ ಸಮಾರಂಭಕ್ಕೆ shingari mela ಎಲ್ಲ ಬೇಕುಳಿದ್ದರೆ ಇವರ ಸಂಪರ್ಕಿಸಲಕ್ಕು. ಶಿಂಗಾರಿ ಮೇಳದೊಂದಿಗೆ ಇದೀಗ ನಾನು ಪಾರ್ಟ್ 1 ಮುಕ್ತಾಯಗೊಳಿಸುತ್ತೆ. ಪಾರ್ಟ್ 2ರಲ್ಲಿ sattumudi ದಿಬ್ಬಣದವಕ್ಕೆ ಯಾವ ರೀತಿ ಉಪಚಾರ ಮಾಡ್ಲಾತು ಮತ್ತೆ ದಿಬ್ಬಣ ಎದುರುಗೊಂಬದೆಲ್ಲ ಹೆಂಗೆ ಆತು ಆ ಕಾರ್ಯಕ್ರಮ ಎಲ್ಲ ಹೇಳುವುದರೆಲ್ಲ ನಾನು ಪಾರ್ಟ್ 2ರಲ್ಲಿ ಪಿನ್ ಟು ಪಿನ್ ಆಗಿ ತೋರಿಸುತ್ತೆ. ಹಾಗೆ ಮತ್ತೊಂದು ವಿಷಯ ಹೇಳಲಿಪ್ಪದು, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡದ್ದು ಸಬ್ಸ್ಕ್ರೈಬ್ ಮಾಡಿ. ನಿಂಗಳ ಸಪೋರ್ಟ್ ನನಗೆ ಬೇಕು, ಹಾಗಿದ್ದರೆ ನನಗೆ ಮುಂದುವರಿಯಲು ಎಡಿಗಷ್ಟೇ. ಅದೇ ರೀತಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಅಲ್ಲ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಅದರಲ್ಲಿ ಆಪ್ಷನ್ಲಿ ಆಲ್ ಕೊಡಿ. ಅಷ್ಟಪ್ಪಾಗ ಆನು ಅಪ್ಲೋಡ್ ಮಾಡುವ ವೀಡಿಯೋಸ್ನ ನೋಟಿಫಿಕೇಶನ್ ನಿಮಗೆ ಬತ್ತು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಗಳ ರಿಲೇಟಿವ್ಸ್ ಓಕೆ, ಫ್ರೆಂಡ್ಸ್ ಓಕೆ, ನೇಬರ್ಸ್ ಓಕೆ ಎಲ್ಲ ಶೇರ್ ಮಾಡಿ. ನಿಗಳ ಪ್ರೋತ್ಸಾಹ ಆಶೀರ್ವಾದ ಸದಾ ಹೀಗೆ ಇರಕೊಳ್ಳಿ ಹೇಳುತ್ತಾ ಇಂದಾಣ ವಿಡಿಯೋ ಇಲ್ಲಿಗೆ ಮುಗಿಸುತ್ತೆ. ಎಲ್ಲರಿಗೂ ನಮಸ್ಕಾರ.